ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಇವತ್ತಿನ ಬ್ಲಾಗಲ್ಲಿ ನೋಡೋದಾದರೆ ನೋಡ್ತಾ ಇರ್ಬೋದು, ಇಲ್ಲಿ ಕೋಣ ಇದೆ, ಎಮ್ಮೆ ಕೋಣ. ಇದನ್ನು ತೊಗೊಂಬಂದಿರೋದು ಅಂದರೆ ಇವಾಗ ಊರು ಜಾತ್ರೆ ಬರುತ್ತೆ ನೋಡಿ, ವರ್ಷಕ್ಕೊಂದು ಸಲ ಜಾತ್ರೆ ಹಬ್ಬ ಅಂತ ಮಾಡ್ತಾರೆ ಊರ ಕಡೆ. ಹರಕೆ ಏನಾದರೂ ದೇವ್ರಿಗೆ ಹರಕೆ ಏನಾದರೂ ಅಂದರೆ ನಾವೇನೋ ಮನಸ್ಸಲ್ಲಿ ಕೇಳ್ಕೊಂಡಿರ್ತೀವಿ, ಕೊಡಬೇಕಂತ ಅಂದಾಗ ಈ ರೀತಿ ಕೊಡೋದು. ಎಲ್ಲ ಕಡೆಯೂ ಇರುತ್ತೆ, ನಮ್ಮ ಕಡೆ ಒಂದೇ ಕಡೆ ಅಂತ ಅಲ್ಲ, ಈ ಥರ ಇರುತ್ತೆ. ಹಾಗಾಗಿ ಇದು ನಾವೇನು ಕೊಡ್ತಾಯಿಲ್ಲ, ನಮ್ಮ ಯಜಮಾನ್ರವ್ರ ಅಕ್ಕ ಇದ್ದಾರಲ್ಲ, ಅವರು ಏನೋ ಹರಸ್ಕೊಂಡಿದ್ರಂತೆ, ಅದಕ್ಕೆ ಅವ್ರು ಕೊಟ್ಟಿದ್ದಾರೆ. ಮುಂಚೆ ಈಗ ಮುಂಚೆ ಸಿಕ್ದಂಗೆ ಕೋಣಗಳು ಇವಾಗ ಸಿಗಲ್ಲ. ಯಾರ ಮೇಲೆ ನೋಡಿದ್ರು ಹಸುಗಳು ಸಾಕಿರ್ತಾರೆ ಹೊರತು ಎಮ್ಮೆಗಳು ಸಾಕಿರಲ್ವಲ್ಲ, ಹಂಗಾಗಿ ಅಪರೂಪ ಸಿಗೋದು. ಇವಾಗೆಲ್ಲ ರೇಟ್ಗಳು ಜಾಸ್ತಿ, ಐದು ಸಾವಿರಕ್ಕಂತೂ ಹೋಗಂಗೇ ಇಲ್ಲ, ಹತ್ತು ಹದಿನೈದಕ್ಕೆ ರೇಟ್ ಇರೋದು. ಹಂಗೆ ಅಂದರೆ ಒಂದು ವಾರದ ಮುಂಚೆನೇ ಕರ್ಕೊಂಬಂದು ಮೇವು ಹಾಕಿ ಎಲ್ಲ ನೋಡ್ಕೊತಾ ಇರೋಂಥದ್ದು. ಹಬ್ಬ ಬರುತ್ತಲ್ಲ, ಮಂಗಳವಾರ ಬುಧವಾರ ಬರುತ್ತೆ, ಮಂಗಳವಾರ ಬುಧವಾರ ಆ ಟೈಮಲ್ಲಿ ಇದನ್ನು ದೇವರಿಗೆ ಒಪ್ಪಿಸೋದು. ಕೊಟ್ಟಿಗೆ ಮನೇಲಿ ಇತ್ತಲ್ವ, ಹಾಗೆ ಹಿಂದೆ ಬಂದೆ. ಅಂದರೆ ನಾನು ಬಂದು ನಮ್ಮ ಕಡೆ ಪೀರಿಯಡ್ಸ್ ಆದಾಗ ಒಂದು ದಿನ ಒಳಗಡೆ ಹೋಗಂಗಿಲ್ಲ. ಕೆಲವು ಕಡೆ ಮೂರು ದಿನ ಇರುತ್ತೆ, ಮೂರು ದಿನ ಹೋಗಂಗಿಲ್ಲ. ಕೆಲವು ಕಡೆ ಐದು ಗ ಐದು ದಿನ ಇರುತ್ತೆ. ಐದು ದಿನ ಮುಂಚೆ ಇತ್ತು, ಇವಾಗಿಲ್ಲ. ಇವಾಗೆಲ್ಲ ಮೂರು ದಿನ ಅಷ್ಟೇ. ನಮ್ಮ ಕಡೆ ಎಲ್ಲ ಒಂದೇ ದಿನ. ಹಾಗಾಗಿ ಬೆಳಗ್ಗೆನೇ ಎಲ್ಲ ಸ್ನಾನ ಆಗಿ ಆಮೇಲೆ ಹಿಂಗೆ ಹಿಂದೆ ಮೊಬೈಲು ಸ್ವಲ್ಪ ಮೇ ಎಮ್ಮೆ ಕರಿಗೆ ಮೇವು ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ನೆಟ್ಟೆಲ್ಲ ಆನ್ ಮಾಡ್ಕೋಬೇಕಾಗಿತ್ತು, ಮನೆ ಒಳಗಡೆ ಸಿಗಲ್ಲ ಡೇಟಾ. ಹಿಂದೆ ಬಂದಿದ್ದೆ ಕೊಟ್ಟಿಗೆ ಮನೇಲಿ, ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು, ಚಿಕ್ಕವನು ಹೆಂಗೋ ಮಲ್ಕೊಂಡಿದ್ನಲ್ಲ, ಸ್ವಲ್ಪ ಏನಾದರೂ ಇನ್ಸ್ಟಾಗ್ರಾಮು ಅದೆಲ್ಲ ನೋಡೋಣ ಅಂತ ಅಂದ್ಬಿಟ್ಟು ಕೂತ್ಕೊಂಡಿದ್ದೆ ಸ್ವಲ್ಪ ಹೊತ್ತು. ಹಾಗಾಗಿ ಇವಾಗ ಸ್ವಲ್ಪ ಎಮ್ಮೆ ಕರಿಗೆ ಮೇವು ಹಾಕಿ ಹಿಂದೆ ಇದು ಕೊಟ್ಟಿಗೆ ಮನೆ ಬಾಗಿಲೆಲ್ಲ ಹಾಕಿ ಹೋಗೋಣ ಅಂತ ಮಾಡ್ತಾಯಿದ್ದೀನಿ. ಈ ಕೊಟ್ಟಿಗೆ ಮನೆ ಬಾಗಿಲು ಬಂದು ರೂ ಅಂದರೆ ಅಡುಗೆ ಮನೆಗೆ ಬಾಗಿಲಿದ್ದಿದ್ದು, ಬೀರು ಎಲ್ಲ ಇಡಬೇಕಾದ್ರೆ ಇದೊಂಥರ ಹಿಂಸೆ ಆಗ್ತಾಯಿತ್ತು. ಅದಕ್ಕೆ ಇದನ್ನು ಕಿತ್ತಾಕ್ಬಿಟ್ಟು ಕೊಟ್ಟಿಗೆ ಮನೆಗೆ ಬಾಗಿಲಾಗುತ್ತಲ್ಲ ಅಂತ ಅಂದ್ಬಿಟ್ಟು ಹಾಕ್ಸಿರೋದು. ಇದಕ್ಕೆ ತಂತಿ ಎಲ್ಲನೂ ಫಿಕ್ಸ್ ಮಾಡಿ ಹಾಗೆ ಚಿಲ್ಕ ಏನೂ ಇಲ್ವಲ್ಲ, ಡೋರ್ ಲಾಕ್ ಥರ, ಅದಕ್ಕೆ ತಂತಿನ ನುಲಿದ್ಬಿಟ್ಟು ಅಲ್ಲಿಗೊಂದು ಎಡಮಟ್ಟೆನ ಸೇಫ್ಟಿಗೆ ಕೊಡೋದು. ಅಂದರೆ ನಾಯಿ ಬೇರೆ ಏನಾದರೂ ಒಳಗಡೆ ಹೋಗಬಾರ್ದು ಅಂತ. ಈ ಆಡುಗಳು ಹಸುಗಳು ಎಲ್ಲ ಕಟ್ಟಿದ್ದಾಗ ನಾಯಿಗಳೆಲ್ಲ ಹೋಗ್ಬಿಟ್ಟು ಕಚ್ಚೋದು ಅಥವಾ ಅಲ್ಲೋಗ್ಬಿಟ್ಟು ಏನೋ ಒಂದು ಅವ್ರನ್ನ ಒಳಗಡೆ ಹೋಗಿ ಸೇರ್ಕೊಳ್ಳೋದು, ಅದೆಲ್ಲ ಏನಕ್ಕೆ ಬೇಕು ಅಂತ.
ಇವಾಗ ಮನೆ ಒಳಗಡೆ ಬರ್ತಾಯಿದ್ದೀನಿ. ಬಂದು ತಿಂಡಿ ಬೆಳಗ್ಗೆ ಅಡುಗೆ ಅಂದರೆ ತಿಂಡಿ ಏನು ಮಾಡಿರಲಿಲ್ಲ, ಅಡುಗೆನೇ ಮಾಡಿದರು. ಅಂದರೆ ನಾನು ಮಾಡೋಂಗಿರ್ಲಿಲ್ವಲ್ಲ, ಅವರೇ ಮಾಡಿದರು ನಮ್ಮತ್ತೆ. ಆಮೇಲೆ ನಾನು ಸ್ನಾನ ಗೀನ ಮಾಡಿಕೊಂಡು ಒಳಗಡೆ ಬಂದೆ. ಇನ್ನು ತರಕಾರಿ ತೊಗೊಂಡೆ, ಬಂದಿದ್ರಲ್ವ ಅಂತ ಅಂದ್ಬಿಟ್ಟು ಕ್ಯಾರೆಟು, ಬೀಟ್ರೋಟು, ಆಮೇಲೆ ಬಜ್ಜಿ ಮೆಣಸಿನ್ಕಾಯಿ ಇದೆಲ್ಲ ಆಯಿತು. ಅಂದರೆ ನಮ್ಮ ಮನೇಲಿ ಶಿವರಾತ್ರಿ ಹಬ್ಬದ್ದು ವ್ಲಾಗು ಇದು. <laughs> ಇಷ್ಟು ದಿನದ ವ್ಲಾಗು ಯಾವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡಿ. ಶಿವರಾತ್ರಿ ಹಬ್ಬದ ವ್ಲಾಗ್, ಶಿವರಾತ್ರಿ ಹಬ್ಬದ ಹಿಂದಿನ ದಿನ ನಾನು ಇದಾಗಿದ್ದು ಪೀರಿಯಡ್ಸು. ಅದಾದಮೇಲೆ ಮಾರನೇ ದಿವಸಕ್ಕೆ ಸುಮ್ಮನೆ ಎಡೆ ಮಾಡಬೇಕಲ್ವ ದೇವಸ್ಥಾನಕ್ಕೆ, ಎಲ್ಲರೂ ಸಂಜೆ ಹೊತ್ತು ಇಲ್ಲಿ ಎಡೆ ಮಾಡೋದು ದೇವಸ್ಥಾನಕ್ಕೆ. ಹಂಗಾಗಿ ಎಡೆ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಏನಕ್ಕೆ ಎಡೆ ಮಾಡೋದೆಲ್ಲ, ಸುಮ್ಮನೆ ನೆಲ ಒರೆಸ್ಕೊಡ್ತೀನಿ, ಮಾಮೂಲಿ ದೀಪ ಪೂಜೆ ಮಾಡು, ಮಾಮೂಲಿ ಮನೆಯಲ್ಲಿ ಹಬ್ಬಕ್ಕೆ ತಿನ್ನೋದಕ್ಕೆ ಏನಾದ್ರು ಮಾಡ್ಕೊಳ್ಳೋಣ, ನಾನು ಇಲ್ಲೇ ಓಡಾಡ್ತಿರ್ತೀನಿ, ಮುಟ್ಟು ಪಟ್ಟು ಆಗಿರುತ್ತೆ, ಎಡೆ ಇನ್ನೇನಕ್ಕೆ ಮಾಡೋದು, ಮಕ್ಕಳಿದ್ದಾರೆ, ಇನ್ನು ನಾನು ಒಳಗಡೆ ಬರ್ದಂಗಿರೋದು, ಮಕ್ಳಿಗೆ ಏನಾದರೂ ಕೊಡು ಕೊಡು ಅಂತ ಇರೋದು, ಸುಮ್ಮನೆ ರಿಸ್ಕ್ ಆಗುತ್ತೆ, ಬೇಡ ದೀಪ ಪೂಜೆ ಮಾಡು, ನೆಲ ಎಲ್ಲ ಒರೆಸ್ಕೊಡ್ತೀನಿ ಅಂತ ಹೇಳಿದೆ ನಮ್ಮ ಅತ್ತೆಗೆ. ಹಂಗಾಗಿ ಸರಿ ಆಯ್ತು, ಇನ್ನೇನು ಮುಟ್ಟು ಪಟ್ಟು ಮಾಡ್ಕೊಂಡು ದೇವರಿಗೆ ಎಡೆ ಮಾಡೋಕ್ಕಾಗಲ್ಲ ಅಂತ ಸುಮ್ಮನಾದರು. ಅದಕ್ಕೆ ಮಾಮೂಲಿ ಇವತ್ತು ಹೆಂಗಿದ್ರೂ ಶಿವರಾತ್ರಿ ಬಗ್ಗೆ ಏನಾದರೂ ಸ್ಪೆಷಲ್ ಮಾಡಬೇಕಲ್ಲ, ಇವತ್ತು ನಮ್ಮ ಮನೆಯವ್ರು ಬರ್ತಾರೆ ನೈಟು. ಯಾಕಂದರೆ ಶಿವರಾತ್ರಿ ಹಬ್ಬ ಅಂದರೆ ವಾರಕ್ಕೊಂದು ಸತಿನೋ ವಾರಕ್ಕೆ ಎರಡು ಸತಿನೋ ಬರ್ತಾರೆ ಬೆಂಗಳೂರಿಂದ ನೈಟ್ ಹೊತ್ತು. ನಮ್ಮ ಭಾವ ಅರಸೀಕೆರೆಗೆ ಇದು ಬಾರ್ ಡ್ಯೂಟಿಗೆ ಹೋಗ್ತಾರೆ. ಅವ್ರು ಬರೋದು ಒಂದು ಹನ್ನೊಂದು ಹನ್ನೆರಡು ಗಂಟೆ ಆಗುತ್ತೆ. ಹಂಗಾಗಿ ಆ ಕಡೆಯಿಂದ ಆರು ಗಂಟೆ ಏಳು ಗಂಟೆ ಮೇಲೆ ಯಾವುದೇ ಥರ ವೆಹಿಕಲ್ಸ್ ಇಲ್ಲ. ನಮ್ಮ ಮನೆಯವ್ರು ಅಲ್ಲಿ ಆರೂವರೆ ಟ್ರೈನ್ ಹತ್ತಿದ್ರೆ ಶಿವಮೊಗ್ಗ ಗಾಡಿ ಯಶವಂತಪುರದಿಂದ ಇಲ್ಲಿಗೆ ಬರೋ ಅಷ್ಟರೊಳಗಡೆ ಒಂಬತ್ತುವರೆ, ಒಂಬತ್ತು ಗಂಟೆ ಒಂಬತ್ತುವರೆ ಆಗುತ್ತೆ. ಅಲ್ಲಿ ಯಾವ ವೆಹಿಕಲ್ಸ್ ಇರೋದಿಲ್ವಲ್ಲ, ಹಂಗಾಗಿ ನಮ್ಮ ಮನೆಯವರು ನಮ್ಮ ಭಾವನ್ನ ವೆಯ್ಟ್ ಮಾಡಿ ಅಂಗಡಿ ಕ್ಲೋಸ್ ಮಾಡೋವರೆಗೂ, ಅಂಗಡಿ ಕ್ಲೋಸ್ ಆದಮೇಲೆ ಇಬ್ಬರು ಒಟ್ಟಿಗೆ ಗಾಡಿಯಲ್ಲಿ ಬರ್ತಾರೆ. ಹಂಗಾಗಿ ಅಷ್ಟೊತ್ತು ಆಗುತ್ತೆ, ಹನ್ನೆರಡು ಗಂಟೆ, ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಆಗುತ್ತೆ ಮನೆಗೆ ಬರೋ ಅಷ್ಟರೊಳಗಡೆ. ನಾ ಎಲ್ಲ ಮಾಡಿಟ್ಟರೆ ಅವರು ತಿಂದು ಪಂದು ಎಲ್ಲ ಮಾಡಿಕೊಂಡು ಬೆಳಗ್ಗೆ ಒಂದು ಎಂಟು ಎಂಟು ಗಂಟೆ ಎಂಟೂವರೆ ಒಂಬತ್ತು ಗಂಟೆದೊಂದು ಗಾಡಿ ಇದೆ ಬೆಂಗಳೂರಿಗೆ ಅರಸೀಕೆರೆಯಿಂದ ಯಶವಂತಪುರಕ್ಕೆ, ಆ ಗಾಡಿಯಾಗೆ ಡ್ಯೂಟಿಗೆ ಹೋಗ್ತಾರೆ. ಹಂಗಾಗಿ ಅವರು ಅಲ್ಲಿ ಊಟ ಅಷ್ಟು ಹೋಟ್ಲಲ್ಲಿ ತಿಂದು ತಿಂದು ಬೇಜಾರಾಗಿರುತ್ತಲ್ಲ, ಅಟ್ಲೀಸ್ಟ್ ವಾರಕ್ಕೆ ಎರಡು ದಿವಸ ಮೂರು ದಿವಸನಾದರೂ ಬಂದು ಇಲ್ಲಿ ಊಟ ಮಾಡ್ಕೊಂಡು ಹೋಗಲಿ ಅಂತ ಅಂದ್ಬಿಟ್ಟು ಕರೆದಿದ್ದೆ, ಬಾ ಇಲ್ಲಿ ಊಟ ಮಾಡ್ಕೊಂಡು ಹೋಗೋ ಹೆಂಗಿದ್ರು. ಅವ್ರಿಗೆ ಕೇಳ್ತಾರೆ, ನಮ್ಮ ಭಾವ ಅಂಗಡಿಗೆ ಬಂದಿದ್ದಾರಾ ಏನು ಅಂತ. ಅಂಗಡಿಗೆ ಬಂದರೆ ಅವರು ಅವ್ರ ಜೊತೆ ಬರ್ಬೋದು, ಬರಲಿಲ್ಲ ಅಂದರೆ ಹೋಗೋಕ್ಕಾಗಲ್ಲ. ಅಂದರೆ ವಾರ ವಾರ ಅವರು ಎರಡು ಜನ ಇದ್ದಾರೆ ಪಾರ್ಟ್ನರು, ಆ ರೀತಿ ಮಾಡ್ಕೊತಾರೆ. ಒಂದು ವಾರ ಡ್ಯೂಟಿ ಇರಿದ್ರೆ ಇನ್ನೊಂದು ವಾರ ಇರಲ್ಲ. ಈ ತಿ ಈ ರೀತಿ ಡ್ಯೂಟಿ ಇದ್ದಿದ್ದ ಟೈಮಲ್ಲಿ ಈ ರೀತಿ ಡ್ಯೂಟಿ ಎಲ್ಲ ಮುಗಿಸ್ಕೊಂಡು ಪ್ರಿಂಟಿಂಗ್ ಪ್ರೆಸ್ಸು ಆಮೇಲೆ ನಮ್ಮ ಭಾವನ ಜೊತೆ ಬರ್ತಾರೆ.
ಅದಕ್ಕೆ ಕ್ಯಾರೆಟು ಗಿರೆಟು ಎಲ್ಲ ಇತ್ತು, ಹಾಗೆ ತುರಿದು ಸೌತೆಕಾಯಿ ಎಲ್ಲ ಕಟ್ ಮಾಡಿಕೊಟ್ಟು ನಮ್ಮ ಅತ್ತೆ ಕೂತಿದ್ರಲ್ಲ, ಹಂಗಾಗಿ ನಾವು ತಿಂದು ಅವ್ರಿಗೂ ಕಟ್ ಮಾಡಿಕೊಟ್ಟು. ನನ್ನ ಮಗ ಊಟ ತಿನ್ನೋಕ್ಕೆ ಅಳ್ತಾ ಇದ್ದ, ಊಟನೇ ತಿನ್ನಲ್ಲ. ಹಂಗಾಗಿ ಶಿವರಾತ್ರಿ ಹಬ್ಬ ಅಂಗನವಾಡಿ ರ ಬೇರೆ ರಜೆ ಇತ್ತಲ್ವ, ಹಂಗಾಗಿ ಅವನಿಗೆ ಅದು ಇದು ಅಂತ ಪೂಸಿ ಹೊಡಿಬೇಕು. ಇಲ್ಲಾಂದರೆ ಬಿಸ್ಲಿಗೆ ಹೋಗಿ ಅಲ್ಲಿ ಇಲ್ಲಿ ಬೀದಿ ಸಾಲು ಅದು ಬೇಲಿ ಸಾಲು ಎಲ್ಲ ಸುತ್ಕೊಂಬಂದ್ಬಿಡ್ತಾನೆ. ಅಯ್ಯೋ, ಒಸಿ ಮುಳ್ಳೆಲ್ಲ ಚುಚ್ಚಿಸ್ಕೊಂಡಿರಲ್ಲ ಕಾಲಿಗೆ, ಒಂಥರ ಒಡ್ಡೊಂಥರ ಆಗಿರ್ತಾನೆ ಮಣ್ಣೆಲ್ಲ ಉಯ್ಕೊಂಡು. ಅದಕ್ಕೆ ಅವನಿಗೆ ಪೂಸಿ ಮಾಡ್ತಾಯಿದ್ದೆ, ಎಲ್ಲೂ ಹೋಗ್ದಂಗೆ. ಅವ್ನು ಏನು ಕೇಳ್ತಾನೆ ಅದನ್ನು ತಿನ್ನಿಸೋದು, ಕಟ್ ಮಾಡಿಕೊಡೋದು ಹಣ್ಗಳ ಈ ರೀತಿ. ಹಿಂಗೆ ಅವನಿಗೆ ಒಟ್ಟಿನಲ್ಲಿ ಶನಿವಾರ ಹಾಫ್ ಡೇ, ಭಾನುವಾರ ಸಂಡೇ, ಇವು ಇಷ್ಟು ದಿನ ಹಬ್ಬದ ಹಬ್ಬದ ದಿನ ರಜೆ ಕೊಡ್ತಾರಲ್ವ ಅವತ್ತು ಈ ರೀತಿ ಹಿಡಿಯೋದೇ ಕಷ್ಟ ಆಗ್ಬಿಟ್ಟೈತೆ ಅವನ್ನ. ಬೆಂಗಳೂರಲ್ಲಿ ನಾಲ್ಕು ಮೂಲೆಯಲ್ಲಿ ಇದ್ದು ಇದ್ದು ಇವಾಗ ಸಿಟಿ ಹಳ್ಳಿಗೆ ಬಂದಮೇಲೆ ಊರೆಲ್ಲ ಅಡ್ಡಾಡ್ಕೊಂಬರ್ತಾನೆ, ಅದೇ ಹಿಂಸೆ ಆಗ್ಬಿಟ್ಟೈತೆ. ಊಟನೇ ತಿನ್ನಲ್ಲ, ಸಿಕ್ಕಾಪಟ್ಟೆ ಬಿಸಿಲಲ್ಲಿ ಅಲಿತಾನೆ. ಹಳ್ಳಿ ಸೈಡ್ ಬಿಸಿಲು ಕೇಳಬೇಕಾ, ಸಿಕ್ಕಾಪಟ್ಟೆ ರಣ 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 ಅಂತ ಇರುತ್ತೆ ಬಿಸಿಲು. ಎಲ್ಲ ಓಡಾಡ್ಕೊಂಬರ್ತಾನೆ. ಎಲ್ಲಾರು ಒಂದು ಗಳಿಗೆ ಮಲ್ಕೋ ಅಂತ ಅಂದ್ರೆ ಅದು ರೇಗಿ ಅವನಿಗೆ ಎರಡು ಬಿಟ್ಟು ಮಲಗಿಸ್ಬೇಕು, ಇಲ್ಲಾಂದರೆ ಅವ್ನ ಮಾತೇ ಕೇಳಲ್ಲ ಅವನು, ಆ ರೀತಿ. ಹಾಗೆಯೇ ರವೆ ಉಂಡೆ ಮಾಡೋಣ ಅಂತ ಅಂದ್ಬಿಟ್ಟು ಕೊಬ್ಬರಿನೂ ಚಚ್ಚಿಸ್ಕೊತಾ ಇದ್ದೀನಿ ನಮ್ಮ ಅತ್ತೆ ಕೈಲಿ. ಚಚ್ಕೊಡು, ರವೆ ಉಂಡೆನಾದರೂ ಮಾಡೋಣ, ತಂಬಿಟ್ಟು ಜೊತೆಗೆ ರವೆ ಉಂಡೆನೂ ಮಾಡೋಣ ಅಂತ. ನಮ್ಮ ಕಡೆ ಇವಾಗ ಆರತಿ ಮಾಡ್ತಾರೆ, ಅದು ಬಿಟ್ಟರೆ ಇದು ತಂಬಿಟ್ಟು, ತ ನಮ್ಮ ಕಡೆ ಟಮ್ಟ ಅಂತಾರೆ, ಕೆಲವ್ರು ತಂಬಿಟ್ಟು ಅಂತಾರೆ, ಇನ್ನು ಬೇರೆ ಏನೋ ಹೇಳ್ತಾರೆ. ಅದನ್ನು ತಗೊಂಡೋಗಿ ದೇವ್ರಿಗೆ ಎಡೆ ಕೊಡ್ತಾರೆ. ಈಗ ನಮ್ಮ ಮನೇಲಿ ನಾವು ಮಾಡೋಂಗಿರ್ಲಿಲ್ವಲ್ಲ, ಹಾಗಾಗಿ ಮಾಡಿಲ್ಲ ಅಷ್ಟೇ. ಅಂದರೆ ತಿನ್ನೋದಕ್ಕೆ ಮಾಡ್ಕೊತೀವಿ. ತಂಬಿಟ್ಟನ್ನ ನಮ್ಮ ಅತ್ತೆಗೆ ಹೇಳ್ಬಿಟ್ಟಿದ್ದೀನಿ ಮಾಡೋಕ್ಕೆ, ಅವರೇ ನಾನೇ ಮಾಡ್ತೀನಿ ಅಂದರು, ಸರಿ ಆಯ್ತು ನೀನೇ ಮಾಡು ಅಂತಂದೆ. ಅದಕ್ಕೆ ರವೆ ಉಂಡೆನೂ ಮಾಡೋಣ ಅಂತ ಅಂದ್ಬಿಟ್ಟು ಕಾಯಿನ ಸುಲ್ಸ್ಕೊತಾ ಇದ್ದೀನಿ ಕೊಬ್ಬರಿ. ನಮ್ಮದೇನು ಅಷ್ಟೇನು ತೆಂಗಿನ ತೋಟ ಏನಿಲ್ಲ ಸದ್ಯಕ್ಕೆ, ಇರೋ ಒಂದು ಎಷ್ಟೋ ಒಂದು ಮರಗಳಿದ್ದಾವೆ. ನಾನು ಹೊಸ ಹೊಲ್ದ ಹತ್ರ ಹೋಗಿಲ್ಲ, ನಾನು ಹೊಲ್ದ ಹತ್ರಕ್ಕೇ ಹೋಗಿಲ್ಲ. ನಾನು ಹೋದಾಗ ನಾನು ತೋರಿಸ್ತೀನಿ ಹೊಲಗಳು ಯಾವ ರೀತಿ ಇದ್ದಾವೆ ಅಂತ. ಅಂದರೆ ನಮ್ಮ ಮಾವರು ಮೂರು ಜನ ಅಣ್ಣ ತಮ್ಮಂದಿರಲ್ವ, ಅವ್ರವ್ರ ಹೆಸ್ರಿಗೆ ಇನ್ನೂ ಆಗಿಲ್ಲ. ಮಾಡಿಸ್ಕೊಂಡಾದ್ಮೇಲೆ ನಮಗೆಷ್ಟು ಅವ್ರಿಗೆಷ್ಟು ಈ ರೀತಿ ಬರುತ್ತೆ. ಎಕ್ಕೆಕ್ರೆ ಬರೋಲ್ಲ, ಕುಂಟೆ ಲೆಕ್ಕದಲ್ಲಿ ಬರುತ್ತೆ ಅಷ್ಟೇ. ನೋಡಿ, ಎರಡು ಕೊಬ್ಬರಿ ಈಗ ಆಯಿತು. ಇವಾಗ ಸ್ವಲ್ಪ ತುರಿಬೇಕು. ತುರಿದಿಟ್ಕೊಂಬಿಟ್ರೆ ನೈಟ್ ಮಾಡೋದಕ್ಕೆ ಸರೋಗುತ್ತೆ. ಅಷ್ಟರೊಳಗಡೆ ನೆಲ ಗಿಲ ಒರೆಸ್ಕೊಟ್ರೆ ಅವರು ಪೂಜೆ ಮಾಡ್ತಾರೆ. ದೀಪ ಪೂಜೆ ಮಾಡಬೇಕಲ್ಲ, ಹೊಸ ಸಗಣಿ ಇಟ್ಟು ದೀಪಕ್ಕೆ ನೀರು ಹಾಕಿ ಅರಿಶಿನ ಕುಂಕುಮ ಇಟ್ಟು ಹೂವಿಟ್ಟು ದೀಪಕ್ಕೆ ಬತ್ತಿ ಹಾಕಿ ಹಚ್ಚಿ ಎಣ್ಣೆ ಹುಯ್ದು ಪೂಜೆ ಮಾಡಬೇಕು. ಗೋಡೆ ಎಲ್ಲ ಈ ರೀತಿ ಮಣ್ಣಿನ ಗೋಡೆ ಎಲ್ಲ ಫ್ರೆಂಡ್ಸ್ ಎಲ್ಲ ಕಿತ್ತೋಗ್ಬಿಟ್ಟು ಪೇಂಟ್ ಮಾಡಬೇಕು.
ಈ ಊರಿಗೆ ಬಂದಮೇಲಂತೂ ಹೆವಿ ದಪ್ಪ ಆಗ್ಬಿಟ್ಟಿದ್ದೀನಿ. ಕೆಲಸನೂ ಹಂಗೆ ಇರ್ತವೆ, ಆದರೂ ದಪ್ಪನೇ ಆಗ್ತಾಯಿದ್ದೀನಿ, ಅದು ಏನೂ ಗೊತ್ತೇ ಆಗ್ತಾಯಿಲ್ಲ. ಒಟ್ನಲ್ಲಿ ನೈಟಿ ಹಾಕ್ಕೊಂಡು ಕೆಲಸ ಮಾಡಿದ್ರೆ ಕಂಫರ್ಟೇಬಲ್ ಅನಿಸುತ್ತೆ, ಡ್ರೆಸ್ ಹಾಕ್ಕೊಂಡು ಮಾಡೋಕ್ಕೋದ್ರೆ ನಮಗೆ ಕಂಫರ್ಟೇಬಲ್ ಇರಲ್ಲ ಆ ರೀತಿ. ನಮ್ಮ ಚಿಕ್ಕವನು ಅಷ್ಟೇ ಹುಷಾರಿಲ್ದಲೇ ಸಣ್ಣ ಆಗಿ ಹೋಗ್ಬಿಟ್ಟಿದ್ದಾನೆ. ಅವನಿಗೂ ಹುಷಾರಿರ್ತಾ ಇರಲಿಲ್ಲ. ಈ ಸಿಕ್ಕಾಪಟ್ಟೆ ಸಿರಪ್ ಹಾಕಿದ್ದೀನಿ ಹೇಳ್ರಿ, ಸಿಕ್ಕಾಪಟ್ಟೆ ಅಂದರೆ ಅಯ್ಯೋ ನಿಮ್ಮ ಅದಕ್ಕೆ ಹೇಳಲ್ ಹೇಳಲಾಗ್ದು ಅಷ್ಟು ಒಂದು ನಾಲ್ಕೈದು ಸಲ ಸಿರಪ್ಗಳು ತಗೊಂಬಂದು ತಗೊಂಬಂದು ಹಾಕಿರೋದು. ದೊಡ್ಡವನಿಗೂ ಅಷ್ಟೇ, ಎಷ್ಟು ದಿನ ಆದ್ರೂ ಒಂದೂವರೆ ತಿಂಗಳಾಯಿತು ನಾನು ಊರಿಗೋಗಿ, ಇಷ್ಟು ದಿನದವರೆಗೂ ಬರೀ ಸಿರಪ್ ಹಾಕಿದ್ದೇ ಆಯಿತು ದೊಡ್ಡವನಿಗೂ. ಅಷ್ಟು ಶೀತ ಕೋಲ್ಡು, ಅವನಿಗೆ ಕರ್ಚಿಪಲ್ಲಿ ಬೇರೆ ತೆಗಿಯಲ್ವ ಗೊಣ್ಣೆನ, ಈ ಕಡೆಗೆ ಅಂದ್ಕೊತಾನೆ ಈ ಕಡೆಗೆ ಅಂದ್ಕೊತಾನೆ. ನಾವು ಗೊತ್ತಿರುತ್ತಲ್ಲ ಮಕ್ಕಳು ಗೊಣ್ಣೆ ತೆಕ್ಕೊಳ್ಳೋದು. ಈ ಕಡೆ ಭುಜದ ಹತ್ರ ಹಿಂಗೆ ಅಂದ್ಕೊತಾನೆ, ಈ ಕಡೆ ಭುಜದ ಹತ್ರ ಹಿಂಗೆ ಅಂದ್ಕೊತಾನೆ, ಒಂಥರ ಮೀಸೆ ಬಂದಂಗೆ ಬಂದಿರುತ್ತೆ. ಅಯ್ಯೋ ಈಗೆಲ್ಲ ಕಮ್ಮಿ ಆಗಿರಬೇಕು ನಿಜವಾಗ್ಲೂ. ಎಷ್ಟು ಸಾಕಾಗೋದು, ಎಲ್ಲರೂ ಇದೇನಿದು ಇದೇನಿದು ಮುಖನೇ ತೊಳೆದಿಲ್ವ ಇವನಿಗೆ ಅನ್ನೋರು. ಅಷ್ಟು ಹಿಂಸೆ ಪಟ್ಬಿಟ್ಟಿದ್ದೀನಿ, ಅಷ್ಟು ಶೀತ ಆಗಿತ್ತು ಅವನಿಗೆ. ಎಲ್ಲ ಕೊಬ್ಬರಿ ಎಲ್ಲ ತುರಿದು ಎಲ್ಲ ರೆಡಿ ಮಾಡಿ ಇವಾಗ ನೆಲ ಒರೆಸ್ಕೊಂಡು ಬರ್ತಾಯಿದ್ದೀನಿ ಕಸ ಗುಡಿಸಿ. ನೋಡ್ತಾ ಇರ್ಬೋದು. ನಿಜವಾಗ್ಲೂ ಯಪ್ಪ ಯಾವುದೂ ಬೇಡ ಅನ್ನಿಸ್ಬಿಟ್ಟಿತ್ತು ಅವನಿಗೆ ಶೀತ ಆದಾಗ, ಹೆಂಗೆ ಅವನನ್ನು ಇದು ಮಾಡೋದು ಅಂತ. ಹೆಂಗೋ ಒಂದು ಮಟ್ಟಿಗೆ ಶೀತ ಹೋಯ್ತು ಅಂದರೆ ನಾವು ಅವ್ರಿಗೆ ಸೆಟ್ಟಾಗಿರಲಿಲ್ವಲ್ಲ ನೀರು, ಕೆಲವೊಂದು ಮಕ್ಳಿಗೆ ಸೆಟ್ ಆ ನೀರು ಆ ವಾತಾವರಣ ಸೆಟ್ಟಾಗೋದಕ್ಕೆ ತುಂಬ ಟೈಮ್ ಹಿಡಿಯುತ್ತಂತೆ. ಹಾಗೆ ಇವ್ರಿಗೂ ಆಗಿದ್ದಿದ್ದು, ಇಬ್ರಿಗೂ ಶೀತದ ಮೇಲೆ ಶೀತ, ಸಿರಾಪ್ ಮೇಲೆ ಸಿರಾಪು ಹಾಕಿ ಉಯ್ದು ಹಾಕ್ಬಿಟ್ಟೆ ಆತಾಗೆ. ಇವಾಗ ಚಿಕ್ಕವನು ಮಲ್ಕೊಂಡಿದ್ದ, ಹಂಗಾಗಿ ದೊಡ್ಡವನು ಮಲಗಿ ಇವಾಗ ಆಚೆ ಕುತ್ಕೊಂಡಿದ್ದಾನೆ. ಅದಕ್ಕೆ ನೆಲ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಫೋನ್ ಬಂದಿತ್ತಲ್ವ ಆವಾಗ ಎದ್ದಿದ್ದು ನಮ್ಮ ದೊಡ್ಡವನು, ಅಲ್ಲಿವರೆಗೂ ಎದ್ದಿರಲಿಲ್ಲ. ನಮ್ಮ ಮನೆಯವ್ರು ಫೋನ್ ಮಾಡಿದರು, ಏನೇನು ಮಾಡ್ತಾಯಿದ್ದೀರಾ ಐಟಮು, ಬರ್ತೀನಿ ಡ್ಯೂಟಿ ಮುಗಿಸ್ಕೊಂಡು ಅಂತ ಅಂತಿದ್ರು. ಅದಕ್ಕೆ ಸರಿ ಆಯಿತು ಬಾ ಬಾ ಅಂತ ಹೇಳ್ತಾಯಿದ್ದೆ. ನೋಡಿ ಪಾತ್ರೆ ಎಲ್ಲ ಬೆಳಗ್ಗೆ ಎತ್ತಿಟ್ಟಿದ್ದೆ. ಈ ಕಡೆಗೆ ನನ್ನ ಮಗ ಎದ್ದು ಬಂದು ಆಚೆಗಡೆ ಕೂತ್ಕೊಂಡಿದ್ದ. ಇಲ್ಲಿ ಐಸ್ ಕ್ರೀಮ್ನವರೆಲ್ಲ ಬೈಕಲ್ಲಿ ಬರ್ತಾರಲ್ಲ, ಅಮ್ಮ ಐಸ್ ಕ್ರೀಮ್ ಬೇಕು ಐಸ್ ಕ್ರೀಮ್ ಬೇಕು ಅಂತಿದ್ದ. ಈಗ ಮೂಗಲ್ಲಿ ಸೋರ್ತಾ ಇರೋದೇ ಸಾಕು, ಸುಮ್ಮನಿರಪ್ಪ ಬೇಡ ಅಂತ ಹೇಳ್ತಾ ಇದ್ದೆ ಅವನಿಗೆ. ಎಲ್ಲರ ಮೇಲೂ ಇಷ್ಟೊತ್ತಿಗೆಲ್ಲ ನಾನು ಊರ ಕಡೆಯಲ್ಲೇ ನೆಲ ಒರೆಸಿ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿ, ಮನೆ ಮುಂದೆ ಬೆಳಗ್ಗೆನೂ ರಂಗೋಲಿ ಬಂದಿರುತ್ತೆ, ಸಂಜೆನೂ ರಂಗೋಲಿ ಬಂದಿರುತ್ತೆ. ಈ ರೀತಿ ಎಲ್ಲ ರೆಡಿಯಾಗಿರುತ್ತೆ. ಒಂಥರ ನೋಡೋದೇ ಒಂಥರ ಚಂದ. ಹಳ್ಳಿ ಸೈಡು, ಸಿಟಿ ಸೈಡು ಮಾಡ್ತಾರೆ, ಬಟ್ ಹಳ್ಳಿ ಸೈಡ್ ಅಂದರೆ ದೊಡ್ಡದ ದೊಡ್ಡದಾಗೆಲ್ಲ ರಂಗೋಲಿ ಎಲ್ಲ ಹಾಕಿ, ಅಂದರೆ ಹಳ್ಳಿ ಸೈಡ್ ನೋಡೋದೇ ಒಂಥರ ಖುಷಿ.
ಇನ್ನು ಬೆಡ್ಶೀಟೆಲ್ಲ ತೊಳೆದಾಕಿದ್ದೆ ಬೆಳಗ್ಗೆ ನೀರು ಬಂದಿದ್ವಲ್ಲ, ಅಂದರೆ ನಾವು ಉಜ್ಕೊಂಡಿರ್ತೀವಲ್ವ ಒಂದಿನದ ಮಟ್ಟಿಗೆ, ಅಂದರೆ ಆ ಬೆಡ್ಶೀಟ್ನೆಲ್ಲ ತೊಳೆದಾಕ್ತೀವಿ. ಅಂದರೆ ನಾವು ಎಲ್ಲರಿಗೂ ಗೊತ್ತಿರುತ್ತಲ್ಲ ಮಾಮೂಲಿ ಪೀರಿಯಡ್ಸ್ ಟೈಮಲ್ಲಿ ಎಲ್ಲ ಬೆಡ್ಶೀಟು ಹೊಚ್ಕೊಂಡ್ರೆ ಬಟ್ಟೆಗಳು ಅದು ಇದು ಎಲ್ಲ ತೊಳೆದು ಹಾಕ್ತೀವಲ್ವ. ಬೆಳಗ್ಗೆನೇ ಎಲ್ಲನೂ ನೀರಿತ್ತಲ್ಲ ಎಲ್ಲ ತೊಳೆದಾಕಿದ್ದೆ, ಎಲ್ಲ ಆರಿದ್ದಾವೆ ನೋಡಿ. ಇವಾಗ ಬಿಸಿಲು ಕಾಲ ಕೇಳ್ಕೋಬೇಕಾ, ಒಂದೆರಡು ಅವರ್ಗೆಲ್ಲ ನೀರೆಲ್ಲ ಸೋರ್ಕೊಂಡು ಎಲ್ಲ ಇನ್ನೇನು ವಾಷಿಂಗ್ ಮಿಷಿನಲ್ಲಿ ಡ್ರೈ ಆಗುತ್ತಲ್ಲ ಆ ರೀತಿ ಆಗಿರುತ್ತೆ. ಬೆಳಗ್ಗೆ ತೊಳೆದಾಕಿ ಸಂಜೆ ಅಷ್ಟರೊಳಗಡೆ ಎತ್ಕೊಬಿಡ್ಬೋದು ಆ ಥರ.
ಗೊಣ್ಣೆ ಸುಮ್ಕಾದಂಗೆ ಐತಲ್ಲ,
ಬೀಳ್ತಾನೆ ಕಣೋ.
ಈಗ ಗೊತ್ತಾಗಲ್ಲ ನಿನಗೆ. ಆ ಹಂಗ ಹಂಗ ಅಂತ ಇದ್ದಂಗೆ ಒರೆಸ್ತಾ ಇದ್ದಾನೆ. ಅವ್ನು ಅಳ್ಬೇಕೋ ಸುಮ್ಕಾಗ್ಬೇಕು ಅನ್ನೋ. ಇಲ್ಲ ಇಲ್ಲ, ಅವ್ನು ಒಂದು ಗಳಿಗೆ ಎದ್ದ ಸ್ವಲ್ಪ ಸಮಾಧಾನ ಆದ್ರೆ ಸುಮ್ಕಿರು.
ಇನ್ನು ಚಿಕ್ಕವನ್ನ ಬಿಟ್ಬಿಟ್ಟು ದೊಡ್ಡವನ್ನ ಕರ್ಕೊಂಡು ಅಂಗಡಿ ಹತ್ರಕ್ಕೆ ಹೋಗೋಣ ಅಂತ. ಮೇಯ್ನ್ ರೋಡಲ್ಲಿರುತ್ತೆ, ನಾವು ಆಟೋಗೆಲ್ಲ ಹತ್ತಕ್ಕೆ ಹೋಗ್ತೀವಲ್ವ ಅಲ್ಲಿ ಅಂಗಡಿ. ಸ್ವಲ್ಪ ಸೋಪಿನ ಪುಡಿ ಖಾಲಿಯಾಗಿತ್ತು, ಸೋಪ್ ಖಾಲಿಯಾಗಿತ್ತು, ಹಾಗೆಯೇ ಸ್ವಲ್ಪ ಎಣ್ಣೆ ಬೇಕಾಗಿತ್ತು, ಅಡುಗೆ ಎಣ್ಣೆ ಅದು ಇರಲಿಲ್ಲ, ಅದು ಖಾಲಿ ಆಯ್ತು, ಖಾಲಿಯಾಗಿತ್ತು. ಮೊನ್ನೆ ತಂದಿದ್ದಲ್ವ. ಸ್ವಲ್ಪ ಇವತ್ತು ಬೋಂಡ ಎಲ್ಲ ಹಾಕೋದಕ್ಕೆ ಬೇಕಾಗಿತ್ತಲ್ಲ, ಹಂಗಾಗಿ ಎಲ್ಲ ತಗೊಂಬರೋಣ ಅಂತ ಹೋಗಿದ್ದೆ. ಹಾಗೆಯೇ ರವೆ ಇರಲಿಲ್ಲ, ಏನು ರವೆ ಉಂಡೆ ಮಾಡೋದಕ್ಕೆ ರವೆ ಇರಲಿಲ್ಲ, ರವೆನ ತೊಗೊಂಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ದೆ. ಹಾಗೆಯೇ ಇಲ್ಲಿ ಹೆಸ್ರು ಬೇಳೆ, ಕಡಲೆಕಾಳು, ಆಮೇಲೆ ಹಳಸಿನ್ಕಾಯಿ. ನಮ್ಮ ಅತ್ತೆ ನಾನು ನೆಲ ಒರೆಸ್ಬೇಕಾದ್ರೆ ಕುಯ್ತಾಯಿದ್ರು ನೋಡಿ, ಅದೇ ಹಳಸಿನ್ಕಾಯಿ. ಹಾಗೆಯೇ ನಾಳೆ ಇಡ್ಲಿಗೆ ನೆನೆಸಿದ್ದೀನಿ, ಅದನ್ನೂ ರುಬ್ಬಬೇಕು. ಇಷ್ಟು ಹಾಕಿ ಸಾಂಬಾರು ಮಾಡೋಣ, ಪಲ್ಯ ಮಾಡೋಣ ಅಂತ ಮಾಡಿದ್ದೀನಿ. ಹಾಗೆಯೇ ಕೊಬ್ಬರಿ ತುರಿದಿಕ್ಕಿದ್ದೀನಿ ನೋಡಿ. ನಾನು ಅರ್ಧ ತುರಿದಿದ್ದೆ, ಆಮೇಲೆ ನಮ್ಮ ಅತ್ತೆ ನಾನು ತುರಿತೀನಿ ಎದ್ದೇಳು ಅಂತ ಅಂದ್ಬಿಟ್ಟು ಅಂದರು. ಆಯಿತು ಅಂತ ಅಂದ್ಬಿಟ್ಟು ಇಷ್ಟೆಲ್ಲ ತುರಿದಿಕ್ಕಿದ್ರು. ಹಾಗೆಯೇ ಅಂಗಡಿಯಿಂದ ಬೆಲ್ಲನೂ ತಂದಿದ್ದೀನಿ ನೋಡಿ. ಅಚ್ಚು ಬೆಲ್ಲ ಸಿಗೋದು ಕಮ್ಮಿ ಇಲ್ಲಿ ಊರು ಸೈಡು, ಅಂದರೆ ಅರಸೀಕೆರೆಗೆಲ್ಲ ಹೋದರೆ ಸಿಗುತ್ತೆ. ಇಲ್ಲಿ ಊರಲ್ಲಿ ಅರ್ಜೆಂಟಿಗೆ ಅಂದರೆ ಈ ಥರ ಬೆಲ್ಲ, ಉಂಡೆ ಬೆಲ್ಲ, ಈ ರೀತಿಯೇ ಬೆಲ್ಲ ಸಿಗೋದು. ಅಚ್ಚು ಬೆಲ್ಲ ಬೇಕು ಅಂದರೆ ಅರಸೀಕೆರೆ ಸಿಟಿಯಿಂದನೇ ತರಬೇಕಾಗುತ್ತೆ. ರವೆ ಹುರ್ಕೊತಾ ಇದ್ದೀನಿ. ಎರಡು ಕೆ ಅರ್ಧ ಅರ್ಧ ಕೆ ಜಿ ಹಂಗೆ ಎರಡು ಕೆ ಒಂದು ಕೆ ಜಿ ತಂದಿದ್ದೆ ರವೆನ. ಇನ್ನೊಂದು ಸತಿ ಉಪ್ಪಿಟ್ಟು ಗಿಪ್ಪಿಟ್ಟು ಮಾಡೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಬನ್ಸಿ ರವೆ ಅಂತ ತಂದಿಲ್ಲ, ಸಣ್ಣ ರವೆನೇ ತಂದಿದ್ದೆ.
ಕೆಲವೊಂದು ಸಲ ಹುಡುಗರು ಊಟ ತಿಂದಲೇ ಇದ್ದಾಗ ರವೆ ಹುರಿದ್ಬಿಟ್ಟು ಉಪ್ಪಿಟ್ಟು, ಅಂದರೆ ಈರುಳ್ಳಿ ಟೊಮೊಟೊ ಹಾಕಿನೇ ಉಪ್ಪಿಟ್ಟನ್ನ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಗೋಡಂಬಿ ದ್ರಾಕ್ಷಿ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಈ ರೀತಿ ಹುರ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ರವೆ ಹಾಕಿ ಇನ್ನೊಂದು ಸಲ ಹುರ್ಕೊಂಡು ಆಮೇಲೆ ಸಕ್ಕರೆ, ಮಾಮೂಲಿ ಎಲ್ಲನೂ ಡೀಟೇಲಾಗಿ ನಾನು ತೋರಿಸಿಲ್ಲ ರವೆ ಉಂಡೆ ಮಾಡೋದು. ಇನ್ನೊಂದ್ಸಲ ಯಾವಾಗ ಫ್ರೀ ಇದ್ದಾಗ ತೋರಿಸ್ತೀನಿ. ಏನು ನಾವೇನು ಎಲ್ಲನೂ ಹಾಕೇ ಮಾಡಬೇಕು ಅಂತ ಏನಿಲ್ಲ, ಮೀಡಿಯಮ್ಮಾಗಿ ಹಾಕಿ ತಿನ್ನೋ ಥರ ಮಾಡ್ತಾಯಿದ್ದೀನಿ. ಗೋಡಂಬಿ ದ್ರಾಕ್ಷಿ ಎಲ್ಲ ತುಪ್ಪದಲ್ಲಿ ಹುರ್ಕೊಂಡು ರವೆನೂ ಸಹ ಹುರ್ಕೊಂಡು ಹಾಕ್ಕೊಂಡು ಅದ್ರ ಜೊತೆಗೆ ಕೊಬ್ಬರಿ ತುರಿ ಏನಿತ್ತು ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಇದ್ರ ಜೊತೆಗೆ ಏಲಕ್ಕಿ ಪುಡಿನೂ ಹಂಗೆ ಕುಟ್ಟಿ ಪುಡಿ ಮಾಡಿ ಆಮೇಲೆ ಸಕ್ಕರೆ ಗಿಕ್ಕರೆ ಎಲ್ಲನೂ ನೀಟಾಗಿ ಹಾಕ್ಕೊತಾ ಇದ್ದೀನಿ ಎಷ್ಟು ಬೇಕಷ್ಟು ಹಾಕೊಂಬಿಟ್ಟು ಇವಾಗ ಕಾಯಿಸಿರೋ ಹಾಲನ್ನ ಸ್ವಲ್ಪ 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 ಸ್ವಲ್ಪನೇ ಹಾಕ್ಕೊಂಡು ಇವಾಗ ಮಿತ್ಕೊಂಡು ಉಂಡೆ ಕಟ್ಟೋದು ಅಷ್ಟೇ. ನಮ್ಮದು ರವೆ ಉಂಡೆ ರೆಡಿ. ಕೆಲವರೆಲ್ಲ ರವೆ ಉಂಡೆಗೆ ಒಂದೊಂದೇ ಒಂದೊಂದೇ ಚೆನ್ನಾಗಿ ಕಾಣಲಿ ಅಂತ ಅಂದ್ಬಿಟ್ಟು ಬಾದಾಮಿ ಇಕ್ತಾರೆ ಅಥವಾ ಗೋಡಂಬಿ ಇಕ್ತಾರೆ, ಅದು ಕೂಡ ಚೆನ್ನಾಗಿ ಕಾಣುತ್ತೆ. ಮಕ್ಕಳಲ್ವ ಅದೆಲ್ಲ ಕಡಿದು ತಿನ್ನೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅದು ಇರಲೂ ಇಲ್ಲ ನಮ್ಮ ಮನೇಲಿ. ಗೋಡಂಬಿ ದ್ರಾಕ್ಷಿ ಅಷ್ಟೇ ಇದ್ದಿದ್ದು, ಬಾದಾಮು ಸಹ ಇರಲಿಲ್ಲ. ಹಾಗಾಗಿ ಸದ್ಯಕ್ಕೆ ಇಷ್ಟು ಉಂಡೆ ಕಟ್ಟಿದೆ. ಇನ್ನು ಸಾಂಬಾರು ಕೂಡ ಮಾಡ್ತಾಯಿದ್ದೀನಿ. ಮಸಾಲೆ ಎಲ್ಲ ರುಬ್ಕೊಂಡಿದ್ದೆ ಒಗ್ಗರಣೆಗೆ, ಈರುಳ್ಳಿ ಎಲ್ಲ ಟೊಮೊಟೊ ಹಾಕ್ಕೊಂಡು ಆಮೇಲೆ ಕಡಲೆಕಾಳನ್ನ ಹಾಕ್ಕೊಂಡು ಹುರ್ಕೊಂಡು ಉಪ್ಪು ಹಾಕ್ಕೊಂಡು ಮಸಾಲೆ ಹುಯ್ದು ಲಾಸ್ಟಿಗೆ ಬೇಯ್ತಾ ಇರುತ್ತಲ್ಲ, ಇನ್ನೇನು ಬೇಯಬೇಕಲ್ವ ಆ ಟೈಮಲ್ಲಿ ಇದನ್ನು ಏನು ಹಳಸಿನ್ಕಾಯಿನ ಹಾಕ್ಕೊತೀನಿ, ಚೆನ್ನಾಗಿ ಬೇಯ್ಕೊಳ್ಳಿ ಅಂತ ಅಂದ್ಬಿಟ್ಟು. ಹೋಗಿ ಪೂಜೆ ಮಾಡಿಸ್ಕೊಂಬಂದರು ನಮ್ಮ ಅತ್ತೆನೂ ಹುಡುಗ್ರು. ಬಾಳೆಹಣ್ಣಿತ್ತಲ್ಲ, ಹಂಗಾಗಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದರು ದೇವಸ್ಥಾನದಲ್ಲಿ. ಏನು ಎಡೆ ಏನೂ ತಗೊಂಡೋಗಿರಲಿಲ್ಲ, ಹಾಗಾಗಿ ಅವ್ರನ್ನ ವೀಡಿಯೋ ಇಟ್ಕೊಂಡೆ. ಸಾಂಬಾರು ಕೂಡ ಬೇಯೋಕೆ ಇಟ್ಟಿದ್ದೀನಿ, ಕಡಲೆಕಾಳು ಬೇಯ್ಕೊಳ್ಳಿ ಅಂತ ಅಂದ್ಬಿಟ್ಟು. ಈಗ ನಾನು ಬೋಂಡಕ್ಕೆ ಕಲಿಸ್ತಾಯಿದ್ದೀನಿ, ಅಂದರೆ ಬಜ್ಜಿಗೆ. ಮೆಣಸಿನ್ಕಾಯಿ ತಗೊಂಡಿದ್ನಲ್ಲ ಬಜ್ಜಿ ಮೆಣಸಿನ್ಕಾಯಿ, ಅದಕ್ಕೆ ಹಿಟ್ಟನ್ನು ಕಲಿಸ್ತಾಯಿದ್ದೀನಿ. ಹಾಗೆಯೇ ಅಂಗಡಿಗೆ ಹೋಗಿದ್ನಲ್ಲ, ಒಂದು ಸ್ವಲ್ಪ ಲೇಸ್ ತಂದಿದ್ದೆ. ಹುಡುಗರು ಸಿಕ್ಕಾಪಟ್ಟೆ ಹಠ ಮಾಡ್ತಿದ್ರು, ಅಲ್ಲಿ ವೀಡಿಯೋ ಶೂಟ್ ಮಾಡೋಕ್ಕೆ ಎಲ್ಲ ಬಿಡ್ತಾ ಇರಲಿಲ್ಲ ಅಂತ ಅಂದ್ಬಿಟ್ಟು ಅವ್ರಿಗೆ ಲೇಸ್ ಬಿಚ್ಚಿ ಕೊಟ್ಟಿದ್ದೆ. ಅದರಲ್ಲಿ ಗಿಫ್ಟ್ ಅಂತ ಅಂದ್ಬಿಟ್ಟು ಗಿಫ್ಟ್ ಪ್ಯಾಕು ಅಂತ ಬರುತ್ತಲ್ಲ ಲೇಸ್ಗಳಲ್ಲಿ, ಅದನ್ನು ತೋರಿಸ್ತಾಯಿದ್ರು. ಈಗ ನೋಡಿ ಕಡಲೆಕಾಳು ಸಹ ಇನ್ನೇನು ಮುಕ್ಕಾಲಷ್ಟು ಬೆಂದಿರಬೇಕಾದ್ರೆ ಹಳಸಿಕಾಯಿನ ಹಾಕ್ತಾಯಿದ್ದೀನಿ. ಹಳಸಿನ್ಕಾಯಿ ಹಾಕ್ಬಿಟ್ಟು ಬೇಯೋಕ್ಕಿಟ್ಟು ಇವಾಗ ನಾನು ಇಡ್ಲಿಗೆಲ್ಲನೂ ರುಬ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರುಬ್ಕೊತಾ ಇದ್ದೀನಿ. ಈ ಮಿಕ್ಸಿ ತುಂಬ ಲೇಟು ಫ್ರೆಂಡ್ಸ್, ಅದಕ್ಕೆ ನಾನು ಬೆಂಗಳೂರಲ್ಲಿರೋ ಮಿಕ್ಸಿನ ತೊಗೊಂಬಂದು ಇಡ್ಲಿ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು.
ಸಿಕ್ಕಾಪಟ್ಟೆ ಟೈಮ್ ತಗೊಳುತ್ತೆ ನುಣ್ಣಗೆ ರುಬ್ಬೋದಕ್ಕೆ. ಆಮೇಲೆ ಮಿಕ್ಸಿ ಎಲ್ಲ ಹೀಟ್ ಬಂದು ಹೋಗುತ್ತೆ, ನಮ್ಗೊಂದೊಂದ್ಸಲಿ ಭಯ ಆಗ್ಬಿಡುತ್ತೆ, ಏನಪ್ಪ ಇಷ್ಟೊತ್ತವರೆಗೂ ಹಿಂಗಾಯಿತು. ಒಂದೊಂದ್ಸಲಿ ಹಂಗೆ ಸ್ಟಾಪ್ ಆಗಿಬಿಡುತ್ತೆ, ಮಿಕ್ಸಿ ಹೀಟ್ ಆಗಿಬಿಡುತ್ತಲ್ಲ ಆವಾಗ ಹಂಗೆ ಸ್ಟಾಪ್ ಆಗಿಬಿಡುತ್ತೆ. ಸೆಕೆಂಡ್ಸಲ್ಲಿ ತಂದಿರೋದಲ್ವ ಇದು, ಹಂಗಾಗಿ ಜಾರ್ಗಳು ಏನು ಚೆನ್ನಾಗಿಲ್ಲ, ಅಷ್ಟು ಬ್ಲೇಡೆಲ್ಲನೂ ಶಾರ್ಪ್ ಇಲ್ಲ. ಹಂಗಾಗಿ ಅಲ್ಲಿರೋ ಮಿಕ್ಸಿನೇ ತಗೋಬೇಕು. ಬೆಂಗಳೂರಲ್ಲಿ ಇದೆಯಲ್ಲ ಮಿಕ್ಸಿ, ತುಂಬ ಶಾರ್ಪ್ ಅದು. ಸುಮ್ಮನೆ ಹಿಂಗೆ ಹಾಕಿ ಎರಡು ರೌಂಡ್ ಬರ್ಸಿದ್ರೆ ಸಾಕು, ಒಂಥರ ಫುಲ್ಲು ನೈಸ್ ನೈಸ್ ಆದಂಗೆ ಆಗಿಬಿಡುತ್ತೆ. ಏನೇ ಒಂದು ಹಿಟ್ಟಾಗಿರ್ಬೋದು, ಕೊಬ್ಬರಿ ಆಗಿರ್ಬೋದು, ಎಲ್ಲನೂ ಕೂಡ ಚೆನ್ನಾಗಿ ಹೊಡೆಯುತ್ತೆ. ಪೀಜನ್ ಕಂಪ್ನಿದು ನಾನು ಮದುವೆ ಆಗಿ ಸ್ಟಾರ್ಟಿಂಗಲ್ಲಿ ತಗೊಂಡಿದ್ದೆ ನಾನೇ, ಸಾವಿರದ ಒಂಬೈನೂರು ಕೊಟ್ಟು ತಗೊಂಡಿದ್ದೆ ಆವಾಗ, ಆರು ವರ್ಷ ಏಳು ವರ್ಷದ ಹಿಂದೆ. ಇವಾಗ ಸಾರು ಬೇಯ್ತಾಯಿತ್ತು. ಇವಾಗ ಎಷ್ಟು ಬೇಕಷ್ಟು ಬಜ್ಜಿನ ತೊಳ್ಕೊಂಬಿಟ್ಟು ಇವಾಗ ಕಟ್ ಮಾಡಿ ಬಜ್ಜಿ ಹಾಕೋಣ ಅಂತ ಅಂದ್ಬಿಟ್ಟು ಎಷ್ಟೆಷ್ಟು ಆಗುತ್ತೆ ನನ್ನ ಕೈಯಲ್ಲಿ ಅಷ್ಟು ಮಾಡ್ಕೊತಾ ಇದ್ದೀನಿ. ಆದರೆ ಈ ಸೆಕೆಗೂ ಅದಕ್ಕೂ ಹಂಚಿನ ಮನೇಲೇ ಇರೋಕ್ಕಾಗ್ತಿಲ್ಲ, ಒಲೆ ಮುಂದೆ ಒಳ್ಳೆ ನಾವೇ ಬೆಂದೋದಂಗೆ ಆಗ್ತಾಯಿದ್ದೀವಿ. ಈ ಭಟ್ರುಗಳೆಲ್ಲನೂ ಮದುವೆಗಳಲ್ಲಿ ಇದರಲ್ಲಿ ಎಲ್ಲ ಹೆಂಗೆ ಮಾಡ್ತಾರಪ್ಪ, ನಮಗೆ ಒಂಥರ ಇಷ್ಟು ಮಾಡೋ ಹೊತ್ತಿಗೆ ಬೆವರು ಇಳಿದು ಹೋಗ್ತಾಯಿತ್ತು ನಿಜವಾಗ್ಲೂ, ಅಷ್ಟು ಬೆ ಸುಸ್ತಾಗ್ತಾಯಿತ್ತು. ಹೆಸ್ರುಬೇಳೆ, ಕ್ಯಾರೆಟು, ಇದ್ರ ಜೊತೆಗೆ ಸೌತೆಕಾಯಿ ಎಲ್ಲನೂ ಕೂಡ ಒಂದಕ್ಕೆ ಹಾಕ್ತಾಯಿದ್ದೀನಿ. ಪಲ್ಯ ಮಾಡೋಣ ಅಂದರೆ ಹೆಸ್ರುಬೇಳೆ ಪಲ್ಯನ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಟೇಸ್ಟು ಚೆನ್ನಾಗಿತ್ತು, ಸೌತೆಕಾಯಿ ಕ್ಯಾರೆಟು ಎಲ್ಲ ಹಾಕಿದ್ನಲ್ಲ ಹೆಸ್ರುಬೇಳೆಗೆ, ಹಾಗಾಗಿ ತುಂಬ ಚೆನ್ನಾಗಿತ್ತು. ನಮ್ಮ ಮನೆಯವ್ರಿಗೆ ಭಾರಿ ಇಷ್ಟ ಇದು ಹೆಸ್ರುಬೇಳೆ. ಚೆನ್ನಾಗಿ ಉಪ್ಪೆಲ್ಲ ಹಿಡ್ದು, ಉಪ್ಪು ಖಾರ ಎಲ್ಲ ಹಿಡ್ದಿರಬೇಕು. ಇದಕ್ಕೆ ಕ್ಯಾರೆಟ್ ತುರಿ, ಈ ರೀತಿ ಕೊಬ್ಬರಿ, ತೆಂಗಿನ ತುರಿ, ಹಾಗೆಯೇ ಸೌತೆಕಾಯಿ ಈ ರೀತಿ ಎಲ್ಲ ಹಾಕಿರಬೇಕು. ಹಂಗಾದರೆ ಅವ್ರಿಗೆ ಇಷ್ಟ ಆಗುತ್ತೆ. ಹಾಗೆಯೇ ಸ್ವಲ್ಪ ತೆಳು ಆಗೋಯ್ತು ಏನೋ ಬಜ್ಜಿ ಇದು ಹಿಟ್ಟು, ಹಂಗಾಗಿ ಈ ಥರ ಆಗ್ಬಿಡ್ತು. ಇನ್ನೊಂದು ಸ್ವಲ್ಪ ಗಟ್ಟಿ ಕಲಸು, ಗಟ್ಟಿಗೆ ಕಲಸಿದ್ದೆ, ಯಾಕೋ ಗಟ್ಟಿ ಆಯ್ತಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಸ್ವಲ್ಪ ನೀರು ಹಾಕಿದೆ, ಹಂಗಾಗಾಯಿತು. ಹಾಗೆಯೇ ರೆಡಿ ಆಯಿತು ಬಜ್ಜಿ. ಇನ್ನೊಂದು ಕಡೆ ಬೇಯೋದಕ್ಕೆ ಹಾಕಿದ್ದೀನಿ. ಈ ಕಡೆ ಸಾಂಬಾರು ಕೂಡ ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ಕಡಲೆಕಾಳು ಮತ್ತು ಹಳಸಿನ್ಕಾಯಿ ಹಾಕಿ ಮಾಡಿರೋಂಥದ್ದು. ಇನ್ನೊಂದು ರೌಂಡ್ ಬಜ್ಜಿ ಬೇಯೋಕೆ ಹಾಕಿದ್ದೀನಿ ನಾನಿಲ್ಲಿ. ಹಾಗೆಯೇ ಹೆಸ್ರು ಬೇಳೆನೂ ಕೂಡ ರೆಡಿಯಾಗಿದೆ, ಹೆಸ್ರು ಬೇಳೆನೂ ಕೂಡ ಮಾಡಿದ್ದೀನಿ.
ಉಪ್ಪು ಮೊದಲೇ ಹಾಕಿದೆ, ಇನ್ನೇನು ತಿನ್ನೋದಲ್ವ ಅಂತ ಅಂದ್ಬಿಟ್ಟು ಜಾ ಮುಂಚೆನೇ ಹಾಕೋಕ್ಕೋದ್ರೆ ಸೌತೆಕಾಯಿ ಹಾಕಿರೋದ್ರಿಂದ ನೀರು ನೀ ಉಪ್ಪು ಹಾಕಿದ್ರೆ ನೀರು ನೀರು ಬಿಡುತ್ತೆ, ನೋಡ್ಕೊಂಡು ಹಾಕೋಬೇಕಷ್ಟೇ. ತಿನ್ನೋಕ್ಕೆ ಇನ್ನೊಂದು ಐದು ನಿಮಿಷ ಇದೆ ಅನ್ನೋವಾಗ ಅವಾಗ ಉಪ್ಪು ಹಾಕ್ಕೊಂಡ್ರೆ ರೆಡಿ ಆಗುತ್ತೆ. ರವೆ ಉಂಡೆನೂ ರೆಡಿಯಾಗಿದೆ. ಈ ರೀತಿ ಒಂದು ಒಂದು ಎಂಟು ಒಂದು ಹತ್ತೇನೋ ಉಂಡೆ ಆಗಿತ್ತು. ಇದು ಅಷ್ಟೇ, ಇದು ನಮ್ಮ ಅತ್ತೆ ಮಾಡಿತ್ತು. ಇದು ಬಂದು ಎಳ್ಳೆಲ್ಲ ಹಾಕಿತ್ತು, ಅದಕ್ಕೆ ಮಕ್ಕಳು ಜಾಸ್ತಿ ಕೊಡೋಕೆ ಹೋಗಲಿಲ್ಲ. ನನಗೂ ಎಳ್ಳು ತಿಂದರೆ ಆಗಲ್ಲ, ಎಳ್ಳು ತಿಂದರೆ ನನಗೆ ಸ್ವಲ್ಪ ಹೊಟ್ಟೆ ಕೆಡುತ್ತೆ, ಹಾಗಾಗಿ ಜಾಸ್ತಿ ಎಳ್ಳು ತಿನ್ನೋಕೆ ಹೋಗಲ್ಲ. ಅವರೇ ಮಾಡಿದ್ರು ತಂಬಿಟ್ಟನ್ನ. ಊಟ ಎಲ್ಲ ಮುಗಿಸ್ಕೊಂಡು ಆಮೇಲೆ ಹೊರಗಡೆ ಸ್ವಲ್ಪ ಹೊತ್ತು ವಾಕ್ ಮಾಡೋಣ ಅಂತ ಗಾಳೀಲಿ ಕೂತ್ಕೊಂಡಿದ್ದೀನಿ. ಎಲ್ಲರೂ ಶಿವರಾತ್ರಿ ಹಬ್ಬದ ಸ್ಪೆಷಲ್ ಎಲ್ಲ ತಿಂದು ಮನೆ ಎಲ್ಲ ಮಲ್ಕೊಂಡವ್ರೆ. ಬಟ್ಟೆ ಗಿಟ್ಟೆ ಎಲ್ಲನೂ ಒಣಗಾಕಿದ್ದೀನಿ, ಎತ್ಕೊಳ್ಳೋಕೆ ಹೋಗಿಲ್ಲ, ಚೆನ್ನಾಗಿ ಆರ್ಕೊಳ್ಳಿ ಅಂತ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗು ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆಯೇ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you for watching. Bye, take care, good night.